ನಿಮ್ಮ ಮೇಲೂ ಹಾಕಿದ್ದೀನಿ. ನೀವೀಗ ಇಟ್ಟಿರುವಂಥ ಇದಕ್ಕೆ ಶಕ್ತಿನ ಕೊಡಬೇಕು ಕಣಪ್ಪ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ರಾಯರು ಇವಾಗ ಏನಕ್ಕಪ್ಪ ಹೂ ಕೊಟ್ಟರು ಅಂದರೆ, ನಮಸ್ತೆ, welcome back to my channel. ನಾನು ನಿಮ್ಮ Sowmya shree ಮಾತಾಡ್ತಿರೋದು. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಅಮಾವಾಸ್ಯೆ. ನಮ್ಮ ಮನೇಲಿ ತುಂಬ ಸಿಂಪಲ್ಲಾಗಿ ಇವತ್ತು ಪೂಜೆ ಮಾಡ್ತಿದ್ದೀನಿ. ಮತ್ತು ಇನ್ನೊಂದು ವಿಷಯನ ನಾನು ತಿಳಿಸ್ಕೊಂಡು, ಆಲ್ರೆಡಿ ನಾನು ವೀಡಿಯೋ ಮಾಡಿದ್ದೀನಿ, ಆದರೆ ಕೆಲವರು ವೀಡಿಯೋನ ಮತ್ತೆ ಮಾಡಿ ಅಕ್ಕ, ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡಿ ಅಂತ ಕೇಳಿದ್ದಾರೆ. ಅವ್ರಿಗೋಸ್ಕರ ನಾನು ಇವತ್ತು ಈ ವಿಡಿಯೋನ ಮಾಡ್ತಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದಂತೆ ಪೂರ್ತಿ ವಿಡಿಯೋನ ನೋಡಿ. ನಮ್ಮಮ್ಮ ಸ್ನಾನ ಮಾಡಿಕೊಂಡು ಮಲಗಿದ್ದಾರೆ. ರಾಘುಗೆ ಸ್ನಾನ ಮಾಡಿಸಿಲ್ಲ, ಯಾಕೆ ಅಂದರೆ ಅವನಿಗೆ ಮೊನ್ನೆ ಎಲ್ಲ ಕಟ್ಟಿಂಗ್ ಮಾಡಿಸ್ಕೊ ಬಂದ್ವಲ್ಲ, ಅದಕ್ಕೆ. ಏನು ಮಂಜಮ್ಮ, ಹೆಂಗಿದ್ದೀರಾ?
ಹ್ಞೂ, ಪರವಾಗಿಲ್ಲ.
ಪರವಾಗಿಲ್ವಾ?
ಹ್ಞೂ, ಹುಷಾರಾಗಿದ್ದೀನಿ.
ಹಂಗಂದ್ರೆ ಓ, ಇವತ್ತು ಸ್ನಾನ ಮಾಡಿಕೊಂಡು ತುಂಬ ಫ್ರೆಶ್ ಆಗಿ ಈಗ ಒಂದು ರೌಂಡ್ ಇನ್ನೂ ನಿದ್ದೆ ಮಾಡಿಲ್ಲ, ನಿದ್ದೆ ಮಾಡೋ ಸಮಯ ಬಂದಿದೆ. ಅಮ್ಮ, ಗೊರಕೆ ಯಾಕೆ ಹೊಡಿತೀಯಾ?
ಅದು ಅಭ್ಯಾಸ.
ಅಭ್ಯಾಸ. ಹೋಗ್ಲಿ, ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ.
ಹ್ಞೂ.
ಈಗ ಪೂಜೆ ಮಾಡಬೇಕು. ಇವರಿಬ್ರಿಗೂ ಊಟ ಆಯಿತು, ಕಾಫಿ ನೀರು ಎಲ್ಲ. ಫಸ್ಟು ಇವ್ರನ್ನ ನೋಡ್ಬಿಟ್ಟು ಆಮೇಲೆ ನೆಕ್ಸ್ಟು ನಾನು ಬೇರೆ ಕೆಲಸ.
ಹ್ಞೂ.
ಹೋಗ್ಲಾ ಚಿಂಟು, ಪೂಜೆ ಮಾಡೋಣ ಬರ್ತೀರಾ? ಪೂಜೆ ಮಾಡೋಣ. ಮನೇಲಿ ಏನಾದರೂ ತುಂಬಾ ದೃಷ್ಟಿಯಾಗಿದೆ, ಏನೋ ಒಂದೊಂದು ಸಮಸ್ಯೆಗಳು ಬರ್ತಿದೆ ಅಂತ ಅಂದಾಗ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಲಿ ನಾನು ಹೇಳ್ಕೊಡೋ ಹಾಗೆ ನೀವು ಮಾಡಿ. ಖಂಡಿತ ನಿಮ್ಮ ಮನೇಲಿ ಏನಾದರೂ ಸಿಕ್ಕಾಪಟ್ಟೆ ಜಗಳ ಆಡೋದು, ಯಾರೋ ಬಂದು ಜಗಳ ಮಾಡೋದು, ಏನೇನೋ ಹಿಂದಿಂದೆ ಹಿಂದಿಂದೆ ಸಮಸ್ಯೆಗಳು ಸಿಗಾಕೊಳ್ಳೋದು, ಆ ಥರ ಯಾಕಾಗುತ್ತೆ ಅಂದರೆ ನಮಗೆ ದೃಷ್ಟಿಯಾಗಿದ್ದರೆ. ಆಮೇಲೆ ಪದೇ ಪದೇ ಬೀಳೋದು, ಮನೇಲಿ ಮಕ್ಳುಗಳು ಬೀಳೋದು, ದೊಡ್ಡೋರು ಬೀಳೋದು, ಇದೆಲ್ಲ ಇರುತ್ತೆ. ಹಾಗಾಗಿ ನಾವು ನಮ್ಮ ಮನೇಲಿ ಏನು ಮಾಡ್ಕೋಬೇಕು ದೃಷ್ಟಿ ತೆಗಿಯೋಕ್ಕೆ, ಅದನ್ನು ಅವಾಗವಾಗ ಮಾಡ್ತಾಯಿದ್ರೆ ನಮಗೆ ಯಾರ ಕೆಟ್ಟ ಕಣ್ಣು ಕೂಡ ನಮ್ಮ ಮೇಲೆ ಬೀಳಲ್ಲ. ಕಾರಣ ಏನಪ್ಪ ಅಂತ ಅಂದರೆ, ಇವಾಗ ನಮ್ಮ ಮನೆಗೆ ಯಾರಾದರೂ ಬರ್ತಾರೆ, ಏನೋ ಒಂದು ವಸ್ತುನ ನೋಡ್ತಾರೆ, ಅವ್ರಿಗೆ ತುಂಬ ಇಷ್ಟ ಆಗಿಬಿಡುತ್ತೆ. ಆವಾಗ ಹೇಳ್ತಾರೆ, ಓ ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲರ ಕಣ್ಣು ಒಂದೇ ಥರ ಇರಲ್ಲ. ಹಾಗಾಗಿ ನಮ್ಮ ಮನೆಯಲ್ಲಿ ಅವಾಗವಾಗ ಸ್ವಲ್ಪ ದೃಷ್ಟಿಗಳನ್ನ ತಗೊಂಡು ನಾವು ಒಂದು ಸ್ವಲ್ಪ ನಿವಾರಣೆನ ಮಾಡ್ಕೋಬೇಕು. ದೇವಸ್ಥಾನಕ್ಕೆಲ್ಲ ಹೋಗೋಕ್ಕಾಗಲ್ಲ ಪದೇ ಪದೇ ಅನ್ನೋರು ಕೂಡ ನೀವು ಮನೇಲಿ ಮಾಡ್ಕೋಬೋದು. ಮೊದಲು ತೆಂಗಿನ ಚಿಪ್ಪನ್ನ ತಗೊಳ್ಳಿ. ತೆಂಗಿನ ಚಿಪ್ಪನ್ನ ತಗೊಂಡು ಅದನ್ನು ಫಸ್ಟು ಕರ್ಪೂರ ಹಾಕಿ ಚೆನ್ನಾಗಿ ಕೆಂಡ ಮಾಡ್ಕೋಬೇಕು. ಕೆಂಡ ಮಾಡ್ಕೊಂಡಾದಮೇಲೆ ಅದಕ್ಕೆ ಧೂಪಕ್ಕೆ ನೀವೇನೇನು ಹಾಕೋಬೇಕು ಅಂದರೆ ಬಿಳಿ ಸಾಸಿವೆನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಬಿಳಿ ಸಾಸಿವೆನ ಮನೆಯಲ್ಲಿ ತಂದಿಟ್ಕೊಂಡು ಆವಾಗವಾಗ ಸ್ವಲ್ಪ ಮನೆಯಲ್ಲಿ ದೃಷ್ಟಿ ತೆಗೆದು ಕೈಯಲ್ಲೇ ಒಂದು ಇಡಿ ತೊಗೊಂಡು ದೃಷ್ಟಿ ತೆಗೆದು ಮನೆ ಬಾಗಿಲಿಂದ ಆಚೆ ಹಾಕ್ಬೋದು. ಈ ಥರ ಧೂಪ ನೀವು ಮಾಡಬೇಕಾದ್ರೆ ಸಾಂಬ್ರಾಣಿ ಜೊತೆಲೂ ಕೂಡ ಹಾಕಿ ದೃಷ್ಟಿನ ತೆಗಿಬೋದು. ಇದರಲ್ಲಿ ತುಂಬಾ ಶಕ್ತಿ ಇದೆ ಬಿಳಿ ಸಾಸಿವೆಲಿ. ಯಾರಿಗೇ ದೃಷ್ಟಿಯಾಗಿರಲಿ ಕೈಯಲ್ಲಿ ಒಂದು ಇಡೀ ಎತ್ಕೊಂಡು ಆ ಕಡೆ 3 ಸಲ, ಈ ಕಡೆ 3 ಸಲ, ಮೇಲಿಂದ ಕೆಳಗಡೆ 3 ಸಲ ಉಳ್ಬಿಟ್ಟು ತಗೊಂಡೋಗ್ಬಿಟ್ಟು ಆಚೆ ಹಾಕಿ ಖಂಡಿತ ಕೆಟ್ಟ ದೃಷ್ಟಿಯೆಲ್ಲ ಹೋಗುತ್ತೆ. ಮೊದಲು ತೆಂಗಿನ ಚಿಪ್ ತೊಗೊಳ್ಳಿ, ಇದಕ್ಕೆ ಕರ್ಪೂರ ಹಾಕಿ ಫಸ್ಟು ಕೆಂಡ ಮಾಡ್ಕೊಳ್ಳಿ. ಆಮೇಲೆ ಬಿಳಿ ಸಾಸಿವೆ ಮತ್ತು ಪಂಚಕರ್ಪೂರ, ಧೂಪ ಮತ್ತು ಪಲಾವ್ ಎಲೆ, 2 ಏಲಕ್ಕಿಕಾಯಿ ಮತ್ತು ಲವಂಗ ಇಷ್ಟನ್ನು ರೆಡಿ ಮಾಡ್ಕೊಳ್ಳಿ. ಜೊತೆಗೆ ಧೂಪ, ಕಲ್ಧೂಪ, ನಾನು ಕಲ್ಧೂಪನ ತಂದು ಈ ಥರ ಪುಡಿ ಮಾಡಿ ಇಟ್ಕೋತೀನಿ. ಇದು ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಕಲ್ಧೂಪನ ಯಾವಾಗಲೂ ತಂದಿಟ್ಕೊಳ್ಳೋದು. ಇವಾಗ ಇಷ್ಟನ್ನು ರೆಡಿ ಮಾಡಿಕೊಂಡು ನಾವು ಹೇಗೆ ಧೂಪನ ಹಾಕ್ಬೋದು ಮನೆ ತುಂಬ ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಜೊತೆಗೆ ಇನ್ನೊಂದು, ಅಮಾವಾಸ್ಯೆ ಹುಣ್ಣಿಮೆಲೆ ಹಾಕಬೇಕು ಅಂತೇನಿಲ್ಲ, ಮಂಗಳವಾರ, ಶುಕ್ರವಾರ ಪ್ರತಿದಿನವೂ ಕೂಡ ನೀವು ಈ ಥರ ಮಾಡ್ಬೋದು. ಆದರೆ ಮಾಡೋಕ್ಕಾಗಲ್ಲ ಅನ್ನೋರು ವಾರಕ್ಕೊಂದಿನ ಮಾಡಿ, ಅಮಾವಾಸ್ಯೆ ಹುಣ್ಣಿಮೆಗೆ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಫಸ್ಟು ಇದನ್ನು ಕೆಂಡ ಮಾಡ್ಕೋಬೇಕು. ಕೆಂಡ ಮಾಡ್ಕೊಂಡಾದಮೇಲೆ ಚೆನ್ನಾಗಿ ನಾವು ಕೆಂಡ ಮಾಡ್ಕೊಂಡಷ್ಟು ಧೂಪ ಹಾಕಿದರೆ ತುಂಬ ಮನೆ ತುಂಬ ಘಮ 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 ಅನ್ನುತ್ತೆ. ಹಾಗಾಗಿ ನಾನು ಸ್ವಲ್ಪ ಕರ್ಪೂರ ಮತ್ತು ತೆಂಗಿಂದು ಜುಂಗು ಅಷ್ಟನ್ನು ಹಾಕಿ ಕರ್ಪೂರ ಎಲ್ಲ ಪುಡಿ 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 ಮಾಡಿ ಚೆನ್ನಾಗಿ ನಾನು ಕೆಂಡ ಮಾಡ್ತೀನಿ. ಕೆಂಡ ಎಷ್ಟು ಚೆನ್ನಾಗಿ ಕೆಂಪಗಾಗುತ್ತೋ ಆವಾಗ ನಾವು ನೀಟಾಗಿ ಧೂಪಗಳು ಮತ್ತು ನಾವು ಈಗ ಏನೇನು ಇಟ್ಕೊಂಡಿದ್ದೀವಿ ಅದೆಲ್ಲ ಒಳಗಾಕಿ ನೀಟಾಗಿ ನಾವು ಧೂಪ ಹಾಕಿದರೆ ಮನೆ ತುಂಬ ತುಂಬ ಚೆನ್ನಾಗಿ ಧೂಪ ಹಿಡಿಯುತ್ತೆ ಮತ್ತು ದೃಷ್ಟಿ ಹೋಗುತ್ತೆ. ನಾವು ಸುಮ್ಮನೆ ಅರ್ಧಂಬರ್ಧ ಮಾಡ್ಕೋಬಾರ್ದು. ಮತ್ತು ಮನೆ ಒಳಗಡೆ ನೀವು ಈ ಥರ ಬೆಂಕಿ ಎಲ್ಲ ಹಚ್ಚಿ ಇದು ಮಾಡೋಕ್ಕೆ ಹೋಗ್ಬೇಡಿ. ಹೊರಗಡೆ ನೋಡಿ, ಪ್ಲೇಸ್ ನೋಡಿ, ಯಾವುದು ಆ ಕಡೆ ಈ ಕಡೆ ಏನೂ ತೊಂದರೆ ಇಲ್ಲ ಅನ್ನೋದಾದರೆ ನೋಡಿಕೊಂಡು ಈ ಥರ ಕೆಂಡ ಮಾಡ್ಕೊಳ್ಳಿ. ಸುಮ್ಮನೆ ಮನೆ ಒಳಗಡೆ ಇಟ್ಟು ಮಕ್ಕಳು ಮರಿ ಇರೋದು ಮತ್ತು ಯಾರಾದರೂ ಬರೋದು, ಆ ಕಾಲಲ್ಲಿ ಹೊತ್ಕೊಂಡು ಹೋಗೋದು, ಈ ಥರ ಪ್ರಾಬ್ಲಮ್ ಆಗುತ್ತೆ. ಯಾರು ತಿರುಗಾಡದೇ ಇರುವಂಥ ಜಾಗ ಮತ್ತು ಸೇಫ್ಟಿ ಇರಬೇಕು ಅಂಥ ಕಡೆ ನೀವು ಈ ಥರ ಕೆಂಡನ ಮಾಡ್ಕೊಳ್ಳಿ ದಯವಿಟ್ಟು. ಯಾಕೆಂದರೆ ಬೆಂಕಿ ಸ್ವಲ್ಪ ತಾಕ್ತು ಅಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ತೊಂದರೆ ಯಾರಿಗೂ ಬರಲೂಬಾರ್ದು, ನಮಗೂ ತೊಂದರೆ ಆಗಬಾರ್ದು. ಆ ಥರ ಪ್ಲೇಸಸ್ನ ನೋಡಿ ನೀವು ಕೆಂಡನ ಮಾಡ್ಕೊಳ್ಳೋಕ್ಕೆ ನೋಡ್ಕೊಳ್ಳಿ ಮುಂಚಿತವಾಗಿಯೇ. ಈಗ ನಾನು ನೀಟಾಗಿ ಈ ಥರ ಕೆಂಡ ಮಾಡ್ತಾಯಿದ್ದೀನಿ ನೋಡಿ. ಚೆನ್ನಾಗಿ ಹುರ್ಕೋಬೇಕು. ಆ ಕಂಠ ಎಲ್ಲ ತೆಂಗಿನಕಾಯಿ ಚಿಪ್ಪಿದೆಯಲ್ಲ ಅದೆಲ್ಲ ನೀಟಾಗಿ ಹುರ್ಕೋಬೇಕು. ಚಿಪ್ಪೆಲ್ಲ ಚೆನ್ನಾಗಿ ಹುರಿದು ಕೆಂಡ ಆಗೋಕ್ಕೆ ಲೇಟ್ ಆಗುತ್ತೆ. ಅಷ್ಟರಲ್ಲಿ ನಾನು ಮನೆ ಒಳಗಡೆ ಬಂದು ಒಂದು ನಿಂಬೆಹಣ್ಣು ತೊಗೊಂಡು 2 ಭಾಗ ಮಾಡ್ಕೋತೀನಿ. 2 ಭಾಗ ಮಾಡಿಕೊಂಡು ಅದಕ್ಕೆ ಒಂದು ಭಾಗಕ್ಕೆ ಅರಿಶಿನ ಹಾಕ್ತೀನಿ, ಇನ್ನೊಂದು ಭಾಗಕ್ಕೆ ಕುಂಕುಮ ಹಾಕ್ತೀನಿ. ಇದು ಯಾಕಪ್ಪ ಮಾಡ್ಕೋತಿದ್ದೀನಿ ಅಂದರೆ ಮನೆ ಹೊಸ್ಲಿದೆಯಲ್ಲ ಆ ಕಡೆ ಈ ಕಡೆ ಇಡೋಕ್ಕೆ.
ಅಮಾವಾಸ್ಯೆ ಹುಣ್ಣಿಮೆಲಿ ಈ ಥರ ಅರಿಶಿನ ಮತ್ತು ಕುಂಕುಮ ಎರಡನ್ನೂ ಮಾಡಿ ನಿಂಬೆಹಣ್ಣಿಗೆ ಹಾಕಿ ದೃಷ್ಟಿ ತೆಗ್ದು ಇಡೋದ್ರಿಂದ ಇನ್ನೂ ನೆಗೆಟಿವ್ ಅನ್ನೋದು ಏನಾದರೂ ಇದ್ದರೆ ನೀಟಾಗಿ ಎಲ್ಲ ಹೋಗುತ್ತೆ. ನಿಂಬೆಹಣ್ಣಲ್ಲಿ ಅಷ್ಟು ಶಕ್ತಿ ಇದೆ. ಹಾಗಾಗಿ ನಾನು ಈಗ ರೆಡಿ ಮಾಡ್ಕೋತಿದ್ದೀನಿ. ರೆಡಿ ಮಾಡಿ ಆಗಿದ ತಕ್ಷಣ ತಗೊಂಡೋಗಿ ಬಾಗಿಲಲ್ಲಿ ಇಡಬಾರ್ದು. ಮೊದಲು ನಾವು ಪೂಜೆ ಮಾಡೋಕ್ಕೆ ಮುಂಚಿತವಾಗಿ ದೇವ್ರ ಮನೇಲಿ ಇಟ್ಟು ನಾವು ಪ್ರಾರ್ಥನೆ ಮಾಡ್ಕೋಬೇಕು. ನಮ್ಗೆ ಯಾರಿಗೆ ಏನೇ ಮನೇಲಿ ಯಾರಿಗೆ ಏನೇ ದೃಷ್ಟಿ ಆಗಿರ್ಬೋದು, ಯಾರೇ ಏನೇ ಮಾಟ ಮಂತ್ರ ಏನೇ ಮಾಡಿರ್ಬೋದು, ಯಾವುದು ನಮ್ಮ ತನಕ ತಾಕಬಾರ್ದು ಅಂತ ಹೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು. ಇತ್ತೀಚೆಗಂತೂ ತುಂಬ ಕಮೆಂಟ್ಸ್ನ ನಾನು ನೋಡ್ತಿದ್ದೀನಿ. ತುಂಬ ಜನ ಕೆಲವರು ಹೇಳೋದೇನೆಂದರೆ, ನಮಗೆ ಮಾಟ ಮಂತ್ರ ಆಗಿದೆ, ಯಾರೋ ಮಾಟ ಮಂತ್ರ ಮಾಡಿದ್ದಾರೆ, ನಮ್ಮ ಕೈಯಲ್ಲಿ ಕೆಲಸ ನಿಲ್ತಿಲ್ಲ, ಯಾವುದೋ ರೀತೀಲಿ ಕೆಲಸ ಹೋಗ್ತಿದೆ, ಮನೇಲಿ ಏನೋ ತೊಂದರೆಗಳಾಗ್ತಿದೆ, ಏನೋ ಬಿಸ್ನೆಸ್ ಮಾಡೋಣ ಅಂತ ಹೋಗ್ತೀವಿ, ಅಲ್ಲೂ ಲಾಸ್ ಆಗ್ತಿದೆ, ತುಂಬಾ ನಮಗೆ ಪ್ರಾಬ್ಲಮ್ ಆಗ್ತಿದೆ ಅಕ್ಕ, ಏನಾದರೂ ಒಂದು ನಮಗೆ ಪರಿಹಾರನ ಹೇಳ್ಕೊಡಿ, ಹೇಗೆ ಅದರಿಂದ ಈಚೆ ಬರೋದು ಅಂತ ತುಂಬ ಜನ ನನಗೆ ಕಮೆಂಟ್ ಮೂಲಕ ತಿಳಿಸಿದ್ದೀರಾ. ಕೆಲವರು ಹೋಗಿ ಮಾಟ ಮಂತ್ರ ಪ್ರಯೋಗ ಮಾಡ್ತಾರೆ ಅಂದರೆ ಅದು ಕಾರಣ ನಮ್ಮಲ್ಲಿರುತ್ತೆ. ಯಾಕೆ ಅಂತ ಅಂದರೆ ನಾವು ನಮ್ಮ ವಿಷಯಗಳನ್ನೆಲ್ಲ ಹೇಳ್ಕೊತೀವಿ, ನಾವು ಹಿಂಗಿದ್ದೀವಿ ಹಂಗಿದ್ದೀವಿ ಅಂತ. ಹಂಗೆ ಹೇಳ್ಕೊಂಡಾಗ ನಮ್ಮ ಜೊತೇಲಿರೋರೇ ಏನು ಮಾಡ್ತಾರೆ ಅಂದರೆ, ಇವ್ರಿಗೇನೋ ಆಗಬಾರ್ದು, ಇವ್ರಿಗೇನಾದರೂ ತೊಂದರೆ ಆಗಬೇಕು ಅಂತೇಳಿ ಹೋಗ್ಬಿಟ್ಟು ಈ ಮಾಟ ಮಂತ್ರನ ಮಾಡಿಸ್ತಾರೆ. ಆದರೆ ಅದೆಲ್ಲ ತಾತ್ಕಾಲಿಕ ಅಷ್ಟೇ, ಸ್ವಲ್ಪ ದಿನ ಅವ್ರು ಮಾಡಿಸಿದ ಅವ್ರಿಗೆ ಒಂದು ಸಲ ಹೊಡೀತು ಅಂತ ಅಂದರೆ ಅವ್ರ ಕತೆ ಮುಗೀತು. ಹಾಗಾಗಿ ನಾನು ಯಾವಾಗಲೂ ಹೇಳೋದಷ್ಟೇ, ದೇವ್ರನ್ನ ನಂಬಿ, ದೇವ್ರನ್ನ ಪೂಜಿಸಿ, ಮನೇಲಿ ದೀಪ ಹಚ್ಚಿ ಒಂದು 10 ನಿಮಿಷ ಕೂತ್ಕೊಂಡು ಪ್ರೇಯರ್ ಮಾಡಿ. ನಮಗೇನೋ ದೊಡ್ಡ ಗಾತ್ರ ಎಲ್ಲ ಆಗಬೇಕಾಗಿರೋದು ಏನೋ ಒಂದು ಸಣ್ಣ ಗಾತ್ರದಲ್ಲಿ ನಮಗೆ ತಡೆಯುತ್ತೆ. ಮತ್ತು ನಾವು ಒಳ್ಳೇದು ಮಾಡಿದ್ರೆ ನಮಗೆ ಖಂಡಿತ ನಾವು ನಂಬಿರೋ ಭಗವಂತನೂ ಕೂಡ ನಮಗೆ ಒಳ್ಳೇದು ಮಾಡೇ ಮಾಡ್ತಾರೆ. ಆದಷ್ಟು ಇವಾಗ ನಾನು ಹೇಳ್ಕೊಡುವಂಥದ್ದೆಲ್ಲ ನೀವು ರೆಮಿಡಿಗಳನ್ನ ಮಾಡ್ತಾ ಬನ್ನಿ, ಖಂಡಿತ ನಿಮಗೆ ಒಳ್ಳೆಯದಾಗೇ ಆಗುತ್ತೆ. ತುಂಬಾ ಕೆಲವರು ಈ ಮಾಟ ಮಂತ್ರದಿಂದ ತುಂಬ ನರಳಾಡ್ತಿದ್ದಾರೆ. ಮೊನ್ನೆ ನಮ್ಮ ಮನೆಗೆ ಒಬ್ಬರು ಬಂದಾಗ ಅವರು ಹೇಳಿದ ಸ್ಟೋರಿ ನೋಡಿ ನಿಜವಾಗ್ಲೂ ಹೀಗೆಲ್ಲ ಇರುತ್ತಾ ಮಾಟ ಮಂತ್ರ ಅಂದರೆ, ಹೀಗೆಲ್ಲ ಮಾಡ್ತಾರಾ ಮನುಷ್ಯರು, ಯಾಕೆ ಹಿಂಗೆ ಮಾಡ್ತಾರೆ ಅನ್ನೋದು ನನಗೆ ನಿಜವಾಗ್ಲೂ ಅವ್ರು ಹೇಳಿದ ಕೇಳಿ ಬೇಜಾರಾಯಿತು. ಅವರು ಎಂತೆಂಥ ಕಷ್ಟಗಳನ್ನ ನೋಡಿ ಬಂದಿದ್ದಾರೆ ಅಂದರೆ ಅವರು ಬದುಕಿರೋದೇ ಹೆಚ್ಚು ಅನಿಸುತ್ತೆ. ಅವ್ರು ಹೇಳಿದ ಸ್ಟೋರಿ ನೋಡಿದ್ರೆ ನನಗೆ ಎಲ್ಲೋ ಒಂದು ಕಡೆ ಭಯ ಆಯಿತು. ಆದರೆ ಭಯ ಪಡೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ನಾವು ರಾಯರನ್ನು ಪೂಜೆ ಮಾಡ್ತಿದ್ದೀವಿ. ರಾಯರನ್ನು ನಂಬಿದ್ರೆ ಯಾವುದೇ ಕಾರಣಕ್ಕೂ ನಮಗೇನೇ ಮಾಟ ಮಂತ್ರ ಆದ್ರೂ ಅದು ಯಾವುದೇ ಕಾರಣಕ್ಕೂ ನಮ್ಮ ತನಕ ಅದು ಬರಲ್ಲ. ಅದು ರಾಯರು ಎಲ್ಲಿ ಸುಟ್ಟಾಕಬೇಕೋ ಅಲ್ಲೇ ಸುಟ್ಟಾಕ್ತಾರೆ. ಆದರೆ ಪಾಪ ಕೆಲವ್ರಿಗೆ ಅದನ್ನು ಹೇಗೆ ನಿವಾರಣೆ ಮಾಡ್ಕೋಬೇಕು ಏನು ಅನ್ನೋದು ಗೊತ್ತಿಲ್ಲ. ನಾವು ಅದಕ್ಕೆ ಹೇಳೋದು, ಗುರುಗಳನ್ನ ಪೂಜೆ ಮಾಡಿ, ರಾಯರನ್ನು ನಂಬಿ, ರಾಯರ ಹತ್ರ ಕೂತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಕೊಟ್ಟು ನೀವು ನಿಮ್ಮ ಕಷ್ಟಗಳು ಏನೇ ಇರಲಿ ರಾಯರ ಮುಂದೆ ಹೇಳ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಜ್ಞಾನ ಮಾಡಿ. ಮತ್ತು 21 ಬಾರಿ ಇಲ್ಲ 101 ಬಾರಿ ಕೂತ್ಕೊಂಡು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳಿ ಬರೀರಿ ಅಂತ ಹೇಳೋದು ಇದಕ್ಕೇ. ನೀವು ಎಲ್ಲಿ ನಮಗೆ ವೈಬ್ರೇಷನ್ ಸಿಗುತ್ತೆ ಅಂದರೆ, ನಾವು ದೇವ್ರ ಮುಂದೆ ಕೂತ್ಕೊಂಡು ಎಷ್ಟು ಭಕ್ತಿಯಿಂದ ನಾವು ಕೂತ್ಕೊಂಡು ಪೂಜೆ ಮಾಡಿ ಅವ್ರ ಹತ್ರ ನಮ್ಮ ಕಷ್ಟಗಳನ್ನ ಹೇಳ್ಕೊಂಡು ಮತ್ತು ಎಷ್ಟು ಜ್ಞಾನ ಮಾಡ್ತೀವೋ ಅಷ್ಟು ನಮಗೆ ಪವರು ನಮಗೆ ಸಿಗುತ್ತೆ. ಒಂದು ವೈಬ್ರೇಷನ್ ಅನ್ನೋದು ನಮ್ಮಲ್ಲಿದ್ದಾಗ ನಮ್ಗೆ ಯಾವುದೇ ಥರ ಕೆಟ್ಟ ಅನಾಹುತಗಳು ನಮ್ಮ ತನಕ ಬರಲ್ಲ, ಆಗೋದು ಇಲ್ಲ. ಆಗಿದ್ರೂ ಒಂದು ಸಣ್ಣ ಪುಟ್ಟದ್ರಲ್ಲಿ ಆಗುತ್ತೆ ಹೊರತು ದೊಡ್ಡ ಗಾತ್ರದಲ್ಲಿ ಆಗಲ್ಲ. ರಾಯರನ್ನು ನಂಬಿ ಖಂಡಿತ ನಿಮ್ಗೆ ಯಾರಿಗೆ ಏನೇ ಮಾಟ ಮಂತ್ರ ಏನೇ ಆಗಿದ್ರು ಅದು ಯಾವುದು ನಿಮ್ಮ ತನಕ ಬರಲ್ಲ. ರಾಯರನ್ನು ನಂಬಿ ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ. ನಾನು ಆಲ್ರೆಡಿ ತುಂಬ ವಿಷಯಗಳನ್ನ ಹೇಳಿದ್ದೀನಿ. ನನ್ನ ಜೀವನದಲ್ಲೇ ನನಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸಿ ನಾನು ಹೆಂಗೆಂಗೆಲ್ಲ ಜೀವನನ ನೋಡ್ಕೊಂಡು ಬಂದೆ ಅನ್ನೋದು ನಾನು ತುಂಬ ಚೆನ್ನಾಗಿ ಗೊತ್ತು. ಆದರೆ ನನ್ನನ್ನು ಕಾಪಾಡಿದ್ದು, ನನ್ನ ಕೈ ಹಿಡ್ದಿದ್ದೆ ನಮ್ಮ ರಾಯರು. ಹಾಗಾಗಿ ನಾನು ರಾಯರನ್ನ ಅಷ್ಟು ಚೆನ್ನಾಗಿ ಪೂಜೆ ಮಾಡ್ತೀನಿ. ತುಂಬ ನಾನು ಪೂಜೆ ಮಾಡೋದು ಯಾಕೆ ಅಂದರೆ ನನಗಾಗಿದ್ದ ಪರಿಸ್ಥಿತಿ, ಆ ಪರಿಸ್ಥಿತಿಲಿ ನನ್ನನ್ನು ಕಾಪಾಡಿದ್ದೆ ನಮ್ಮ ರಾಯರು. ಈ ಥರ ಕೆಂಡ ಮಾಡ್ಕೊಂಡಾದಮೇಲೆ ಇದಕ್ಕೆ ಮೊದಲು ಪಂಚಕರ್ಪೂರನ ಹಾಕಬೇಕು. ಪಂಚಕರ್ಪೂರ, ಆಮೇಲೆ ಇದ್ರ ಜೊತೆ ಧೂಪನೂ ಹಾಕಿ ಘಮ ಘಮ ಅನ್ನತ್ತೆ. ಇವೆಲ್ಲ ಇಟ್ಕೊಂಡಿದ್ದೀನಲ್ಲ, ಲವಂಗ, ಪಲಾವೆಲೆ, ಏಲಕ್ಕಿ ಕಾಯಿ ಇಷ್ಟನ್ನು ಹಾಕ್ಬೇಕು ಒಳಕ್ಕೆ. ಈಗ ದೃಷ್ಟಿ ಆಗಿದೆ ಇಲ್ಲ ಅನ್ನೋದಕ್ಕೆ ಎಷ್ಟು ಚೆನ್ನಾಗಿ ಇದಾಗುತ್ತೆ ನೋಡಿ. ಇಷ್ಟೆಲ್ಲ ಹಾಕಿದ ಮೇಲೆ ಧೂಪನೂ ಹಾಕಬೇಕು. ಧೂಪ ಹಾಕಿ ಈಗ ಫುಲ್ಲು ಮನೆ ಫುಲ್ಲು ಎಲ್ಲ ಕಡೆ ಮೂಲೆ ಮೂಲೆಗೂ ಧೂಪ ತೋರಿಸ್ಕೊಬರ್ಬೇಕು. ಈಗ ನೋಡಿ, ಫಸ್ಟು ದೇವ್ರ ಮನೇಲಿ ತೋರಿಸ್ಬೇಕು ಹಿಂಗೆ ಫಸ್ಟ್. ಆಮೇಲೆ ಅಡುಗೆ ಮನೆ ಮೂಲೆ ಮೂಲೆಗೂ, ಅಡುಗೆ ಮನೆ, ರೂಮು ಎಲ್ಲ ಕಡೆನೂ ನೀವು ಹಾಕಬೇಕು. ಮೂಲೆ ಮೂಲೆ ಮೂಲೆಗೂ ನೀವು ರೂಮು ಎಲ್ಲೂ ಬಿಡಬೇಡಿ, ಎಲ್ಲ ಕಡೆ ಇದು ಮಾಡಿ. ಲಾಸ್ಟಲ್ಲಿ ಬಾಗ್ಲ ಹತ್ರನೂ ಕೂಡ ಹೀಗೆ 3 ಸಲ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನಾಗಪ್ಪನ ಮೇಲೆ ಭಾರ ಹಾಕಿದ್ದೀನಿ ಕಣಪ್ಪ, ನಿಮ್ಮ ಮೇಲೂ ಹಾಕಿದ್ದೀನಿ. ನೀವೀಗ ಇಟ್ಟಿರುವಂಥ ಇದಕ್ಕೆ ಶಕ್ತಿನ ಕೊಡಬೇಕು ಕಣಪ್ಪ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. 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 ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ರಾಯರು ಇವಾಗ ಏನಕ್ಕಪ್ಪ ಹೂ ಕೊಟ್ಟರು ಅಂದರೆ, ನಾನು ಏನೋ ಒಂದು ವಸ್ತುನ ತಗೊಂಡಿದ್ದೀನಿ, ಅದನ್ನು ನಾನು ಇಟ್ಕೊಳ್ಳ ಬೇಡವಾ ಅಂತ ರಾಯರ ಹತ್ರ ಅಪ್ಪಣೆ ಕೇಳ್ತಾ ಇದ್ದೀನಿ. ರಾಯರು ನನಗೆ ಅಪ್ಪಣೆ ಕೊಟ್ಟಿದ್ದಾರೆ, ಹಾಗಾಗಿ ಆ ವಸ್ತುನ ನಾನು ಇಟ್ಕೋತೀನಿ. ಯಾವಾಗಲೂ ಅಷ್ಟೇ, ರಾಯರು ಅಪ್ಪಣೆ ಇಲ್ಲದೆ ನಾನೇನು ಮಾಡಲ್ಲ. ಇವತ್ತು ನಾನು ರಾಯರ ಹತ್ರ ಅಪ್ಪಣೆ ಕೇಳಬೇಕಿತ್ತು, ಹಾಗಾಗಿ ಕೇಳಿದೆ, ಕೊಟ್ಟಿದ್ದಾರೆ. ಇದ್ರ ಜೊತೆ ನಾಗಪ್ಪನೇ ಇದ್ದಾರೆ. ಆ ವಸ್ತು ಏನು ಅಂತ ಯಾರಿಗೂ ತೋರಿಸುವಾಗಿಲ್ಲ, ತೋರಿಸಲ್ಲ, ಬೇಜಾರು ಮಾಡ್ಕೋಬೇಡಿ. ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಪೂಜೆ ಆಯಿತು. ಮತ್ತು ರಾಯರು ತುಂಬ ಸಿಂಪಲಾಗಿ ಮಾಡಿದೆ, ಯಾಕೆಂದರೆ ನಾಳೆ ಗುರುವಾರ ಅಲ್ಲ, ನಾಳೆನೂ ಮಾಡಬೇಕು. ಇವತ್ತು ಅಮಾವಾಸ್ಯೆ ಪೂಜೆ. ಇಲ್ಲಿಯೂ ಪ್ರಸಾದನ ಕೊಟ್ಟಿದ್ದಾರೆ. ಎಲ್ಲರಿಗೂ ಒಳ್ಳೇದು ಮಾಡಲಿ ರಾಯರು, ಆಯಸ್ಸು ಆರೋಗ್ಯ ನೆಮ್ಮದಿ ಕೊಟ್ಟು ಕಾಪಾಡಲಿ. ನಮಗೆ ಮೇನ್ ಬೇಕಾಗಿರೋದೇ ಆರೋಗ್ಯ. ಆರೋಗ್ಯನ ಕೇಳ್ಕೊಳ್ಳೋಣ. ಆರೋಗ್ಯ ಚೆನ್ನಾಗಿತ್ತು ಅಂದರೆ ನಮಗೆ ಶಕ್ತಿ ಇದ್ದಂಗೆ, ನಾವು ದುಡ್ಕೊಂಡಾದರೂ ತಿನ್ಬೋದು. ಹಾಗಾಗಿ ಎಲ್ರಿಗೂ ಒಳ್ಳೇದು ಮಾಡಲಿ ರಾಯರು. ಪೂಜೆ ಎಲ್ಲ ಆಯಿತು. ದೇವ್ರ ಮುಂದೆ ಇಟ್ಟಿರುವಂಥ ಕುಂಕುಮ ಮತ್ತು ಅರ್ಶಿನ ಎರಡನ್ನೂ ನಿಂಬೆಹಣ್ಣಿಗೆ ಹಾಕಿಟ್ಟಿರುವಂಥದ್ದನ್ನ ಎರಡನ್ನೂ ತೊಗೊಂಡೋಗ್ಬಿಟ್ಟು ನಮ್ಮ ಮುಂಬಾಗಿಲು ಹೊಸ್ಲು ಪಕ್ಕದಲ್ಲಿ ಇಡಬೇಕು. ಮೊದಲು ನಾವು ಇಳಿ ತೆಗಿಬೇಕು. ಬಲಭಾಗ 3 ಸಲ, ಎಡಭಾಗ 3 ಸಲ, ಮತ್ತು ಮೇಲಿಂದ ಕೆಳಗಡೆ 3 ಸಲ ನಾವು ನೀಟಾಗಿ ಇಳಿ ತೆಗೆದ್ಬಿಟ್ಟು ಕೈ ಬದಲಾಯಿಸಿ ಆ ಕಡೆ ಈ ಕಡೆ ನಾವು ಹೊಸ್ಲು ಪಕ್ಕದಲ್ಲಿ ಇಡಬೇಕು. ನಮ್ಮ ಪ್ರಾರ್ಥನೆ ಏನಿರಬೇಕು ಅಂದರೆ, ನಮಗೆ ಯಾರೇ ಏನೇ ಮಾಟ ಮಂತ್ರ ಏನೇ ಮಾಡಿಸಿದ್ರು ಯಾವುದು ನಮ್ಮ ಮನೆಗೆ ಆಗಲಿ, ನಮಗೆ ಆಗಲಿ, ನಮ್ಮ ಮಕ್ಕಳಿಗೆ ಆಗಲಿ, ನಮ್ಮ ಕುಟುಂಬಕ್ಕೆ ಆಗಲಿ ಯಾವುದು ತಾಕಬಾರ್ದು, ಏನೂ ಆಗಬಾರ್ದು. ನಮ್ಗೆ ಏನೇ ದೃಷ್ಟಿ ಆಗಿದ್ರೂ ಯಾವುದು ನಮ್ಮ ತನಕ ಏನೂ ಆಗಬಾರ್ದು, ಎಲ್ಲ ಒಳ್ಳೇದಾಗಬೇಕು. ಯಾವುದೇ ಕೆಟ್ಟದಿದ್ರೂ ಎಲ್ಲ ಇವತ್ತು ಹೋಗಲಿ ಅಂತ ಹೇಳಿ ಮನಸ್ಸಲ್ಲಿ ಹೆಣ್ದೇವ್ನ ನೆನೆಸ್ಕೊಂಡು ಆ ಕಡೆ ಈ ಕಡೆ ವಸ್ತು ಪಕ್ಕದಲ್ಲಿ ಇಡಿ. ನಾಳೆ ಬೆಳಗ್ಗೆ ಅದನ್ನು ತೆಗೀರಿ, ಇವತ್ತು ತೆಗಿಯೋಕೆ ಹೋಗಬೇಡಿ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗೋಣ. ದಯವಿಟ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.